ಶುಭೋದಯ. ಗದ್ಯಭಾಗ ಮೂರು, ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎನ್ನುವಂಥ ಲೇಖನದ ಸಂದರ್ಭವನ್ನು ನಾವು ಇವತ್ತು ನೋಡ್ತಾ ಹೋಗೋಣ. ಮೊದಲನೇದು, ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ ಅನ್ನುವಂಥದ್ದು. ಅದೃಷ್ಟ ಬರ್ತದೆ ಬರ್ತದೆ ಅಂತ ಹೇಳ್ಬಿಟ್ಟು ಅದನ್ನೇ ಅದನ್ನೇ ನಾವು ಡಿಪೆಂಡಾಗಿ ಅವಲಂಬಿಸ್ಕೊಂಡು ಬದುಕೋದಕ್ಕೆ ಸಾಧ್ಯನಾ ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ. ಶ್ರೀಮತಿ ನೇಮಿಚಂದ್ರ ಅವರ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಲೇಖನದಿಂದ ಈ ವಾಕ್ಯವನ್ನು ಆರಿಸಿಕೊಳ್ಳಲಾಗಿದೆ. ಬದುಕಿನಲ್ಲಿ ಅದೃಷ್ಟಕ್ಕಿಂತ ಪ್ರಯತ್ನ ಮುಖ್ಯವೆಂದು ಹೇಳುವ ಸಂದರ್ಭದಲ್ಲಿ ಲೇಖಕಿ ಮಾತನ್ನು ಹೇಳಿದ್ದಾರೆ. ಅದೃಷ್ಟ ಬರ್ತದೆ ಅಂತ ಸುಮ್ಮನೆ ಇರೋದಲ್ಲ, ನಾವು ಪ್ರಯತ್ನ ಪಡಬೇಕು. ಹಾಗೂ ಲೇಖಕಿಗೆ ಯಾರಾದರೂ ಏನು ಮಾಡೋಕ್ಕಾಗುತ್ತೆ, ಎಲ್ಲ ಹಣೆ ಬರಹ, ಆಗೋದಾಗೇ ಆಗುತ್ತೆ ಎಂದರೆ ರೇಗಿ ಹೋಗುತ್ತದೆ. ಅವರ ಪ್ರಕಾರ ಬದುಕಿನಲ್ಲಿ ಕೆಲವೊಮ್ಮೆ ಆಗುವುದನ್ನು ತಡೆಯಲು ಆಗದಿರಬಹುದು, ಆದರೆ ಪ್ರಯತ್ನಿಸದೇ ಇರುವ ಸ್ವಭಾವವನ್ನು ಟೀಕಿಸುತ್ತಾ ಬದುಕಿನಲ್ಲಿ ಅದೃಷ್ಟವನ್ನೇ ಅವಲಂಬಿಸಿ ಬದುಕಲು ಸಾಧ್ಯವೇ ಎಂದು ಪ್ರಶ್ನಿಸುತ್ತಾರೆ. ಮನುಷ್ಯ ಪ್ರಯತ್ನಕ್ಕಿಂತ ಪ್ರಯತ್ನಕ್ಕೆ ಪ್ರಯತ್ನಕ್ಕಿಂತ ಅತಿ ಮುಖ್ಯವಾದುದು ಯಾವುದೂ ಇಲ್ಲವೆಂಬುದನ್ನು ಪ್ರತಿಪಾದಿಸುವಂಥ ಸಂದರ್ಭ ಇದಾಗಿದೆ. ಎರಡನೇದು, ಮತ್ತೆ ಅವರಿಗೆ ಮೂತ್ರಪಿಂಡದ ಕಲ್ಲು ಕಾಣಿಸಿರಲಿಲ್ಲ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಲೇಖನದಿಂದ ಆರಿಸಿಕೊಳ್ಳಲಾಗಿದೆ. ಕಮಲಮ್ಮ ಮೇಡಮ್ಗೆ ಮೂತ್ರಪಿಂಡದ ಕಲ್ಲಿನ ವಿಚಾರ ಪ್ರಸ್ತಾಪಿಸುತ್ತಾ, ಕಮಲಮ್ಮ ಮೇಡಮ್ ಮೂತ್ರಪಿಂಡದ ಶಸ್ತ್ರಚಿಕಿತ್ಸೆಯ ನಂತರ ವೈದ್ಯರ ಸಲಹೆಯಂತೆ ಯಥೇಚ್ಛವಾಗಿ ನೀರು ಕುಡಿಯುವ ಅಭ್ಯಾಸ ಮಾಡಿಕೊಂಡರು. ವೈದ್ಯರು ಹೇಳಿದ್ದ ಕೆಲವು ಆಹಾರದ ಬದಲಾವಣೆಗಳನ್ನು ಅಳವಡಿಸಿಕೊಂಡರು. ಹೀಗಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಅವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸಿರಲಿಲ್ಲ ಎಂಬುದು ಲೇಖಕಿ ವಿವರಿಸುವಂಥ ಸಂದರ್ಭ. ಮೂರನೇದು, ನಾನು ನಾಲ್ಕು ಬಾರಿ ಆಪರೇಷನ್ ಮಾಡಿಸಿಕೊಂಡಿದ್ದೇನೆ. ಯಥಾಸ್ಥಿತಿ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಯಾರು ಹೇಳ್ತಾರೆ? ನಾನು ನಾಲ್ಕು ಬಾರಿ ಆಪರೇಷನ್ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ಅಂಗಿ ಎತ್ತಿ ತೋರಿಸ್ತಾರಲ್ಲ, ಮೂಲೆ ಮನೆ ಮುದ್ದೇಗೌಡರು. ಮೂಲೆ ಮನೆ ಮುದ್ದೇಗೌಡರು ಲೇಖಕಿಗೆ ಹೇಳುವಂಥ ಸಂದರ್ಭ. ಲೇಖಕಿಯು ತಮ್ಮ ಪತಿಗೆ ಕಿಡ್ನಿ ಸ್ಟೋನ್ ಆದಾಗ ಅದರ ಬಗ್ಗೆ ತಿಳಿದುಕೊಳ್ಳಲು ಆಪರೇಷನ್ಗೆ ಒಳಗಾಗಿದ್ದಂಥ ಹಲವರನ್ನು ವಿಚಾರಿಸ್ತಾರೆ. ಆ ಸಂದರ್ಭದಲ್ಲಿ ಆಪರೇಷನ್ಗೆ ಒಳಗಾಗಿದ್ದ ಮೂಲೆ ಮನೆ ಮುದ್ದೇಗೌಡರು ತಮ್ಮ ಅನುಭವವನ್ನು ಹೇಳುತ್ತಾ ಉಡಾಫೆಯಿಂದ ಉದಾಸೀನದಿಂದ ಹೇಳ್ತಾರೆ, ಅಯ್ಯೋ ನಾನು ನಾಲ್ಕು ಬಾರಿ ಆಪರೇಷನ್ ಮಾಡಿಸ್ಕೊಂಡಿದ್ದೀನಿ ಎನ್ನುತ್ತಾರೆ. ಕಿಡ್ನಿ ಸ್ಟೋನ್ ನಿರ್ಲಕ್ಷಿಸಿದರೆ ಅದು ಪುನರಾವರ್ತನೆಯಾಗುತ್ತದೆಂಬ ಸಂಗತಿ ಇದರಿಂದ ತಿಳಿಯುತ್ತದೆ. ನಾಲ್ಕನೇದು, ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ. ಯಥಾಸ್ಥಿತಿ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕಿ ತಮ್ಮ ಪತಿಗೆ ಹೇಳುವಂಥದ್ದು. ಯಾವಾಗ? ಲೇಖಕಿ ಕಿಡ್ನಿ ಸ್ಟೋನ್ ತೊಂದರೆಯಿಂದ ಬಳಲುತ್ತಿದ್ದ ತಮ್ಮ ಪತಿ ಕೀರ್ತಿಗೆ ಕಮಲಾ ಮೇಡಮ್ಮು ಮತ್ತು ಮೂಲೆ ಮೂಲೆ ಮುದ್ದೇಗೌಡರ ಶಸ್ತ್ರಚಿಕಿತ್ಸೆಯ ಅನುಭವಗಳನ್ನು ವಿವರಿಸ್ತಾರೆ. ನಂತರ ಬಂದು ಅವ್ರ ಗಂಡನ ಹತ್ರ ಹೇಳ್ತಾರೆ, ನೋಡು, ನಿನ್ನ ಎದುರು ಎರಡು ಆಯ್ಕೆಗಳಿವೆ ಎಂದು ಹೇಳಿ, ಒಂದು ಮುದ್ದೇಗೌಡರಂತೆ ನೀರು ಕುಡಿದೆ ಪದೇ ಪದೇ ಆಪರೇಷನ್ಗೆ ಒಳಗಾಗೋದೋ, ಇಲ್ಲವೇ ಕಮಲಮ್ಮನಂತೆ ಚೆನ್ನಾಗಿ ನೀರು ಕುಡಿದು ಆರೋಗ್ಯವಾಗಿರುವುದೋ ಎಂದು ಪತಿಗೆ ವಿವರಿಸುವಂತಹ ಸಂದರ್ಭ ಇದಾಗಿದೆ. ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದ ಅಪ್ಪಂದಿರೋ. ನೋಡಿ, ಲೇಖಕ ಹೇಳ್ತಾ ಇರುವಂಥ ಮಾತು. ಯಥಾಸ್ಥಿತಿ. ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಲೇಖಕಿಯು ತನ್ನ ತಂದೆ ಮತ್ತು ಗೆಳತಿ ಸೀತಾಳ ತಂದೆಯ ಬಗ್ಗೆ ಈ ಮಾತನ್ನು ಹೇಳುತ್ತಾರೆ. ಇವರಿಬ್ಬರ ತಂದೆಯಂದಿರು ಇಬ್ಬರೂ ಕೂಡ ಕಾಲೇಜ್ ಪ್ರೊಫೆಸರ್ಸು, ಹೆಣ್ಮಕ್ಳು ಎಷ್ಟು ಬೇಕಾದ್ರೂ ಓದಿಸೋದಕ್ಕೆ ಸಿದ್ಧರಿದ್ದಂಥವ್ರು ಅನ್ನುವಂಥ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಅದೃಷ್ಟ ಮತ್ತು ಆಯ್ಕೆ ಪ್ರಶ್ನೆ ಬಂದಾಗ ಲೇಖಕಿ ತಮ್ಮ ಗೆಳತಿ ಸೀತಾಳ ನೆನಪು ಬರುತ್ತದೆ. ಆಗ ಇಬ್ಬರ ತಂದೆಯಂದಿರು ಪ್ರಾಧ್ಯಾಪಕರಾಗಿದ್ದು ಗಂಡು ಹೆಣ್ಣು ಭೇದ ಇಲ್ಲದೆ ಎಷ್ಟು ಬೇಕಾದರೂ ಓದಿಸಲು ಸಿದ್ಧರಿದ್ದ ಅಪ್ಪಂದಿರು. ಆದರೆ ಸೀತಾ ಮಾತ್ರ ಹೈಸ್ಕೂಲಿನಲ್ಲಿ ಹೈಸ್ಕೂಲನ್ನು ಪೂರೈಸದೆ ವಿವಾಹವಾಗಿ ಬದುಕನ್ನು ರೂಪಿಸುವುದು ಗಂಡನ ಜವಾಬ್ದಾರಿ ಎಂದು ನಂಬಿ ದುರಂತಕ್ಕೀಡಾಗುತ್ತಾಳೆ. ಆದರೆ ಲೇಖಕಿ ಚೆನ್ನಾಗಿ ಓದಿ ಬದುಕನ್ನು ತಾವು ಅಂದುಕೊಂಡಂತೆ ರೂಪಿಸಿಕೊಳ್ಳುತ್ತಾರೆ. ಅಂದರೆ ನಾವು ಚೆನ್ನಾಗಿ ಓದಿದ್ರೆ ನಮ್ಮ ಬದುಕನ್ನು ನಾವೇ ರೂಪಿಸಿಕೊಳ್ಬೋದು ಒಳ್ಳೆಯ ಥರದಲ್ಲಿ ಅನ್ನುವಂಥದ್ದು. ಈ ಅದೃಷ್ಟ ನಿನಗೂ ಇತ್ತಲ್ಲೇ. ನೋಡಿ, ಲೇಖಕಿ ತನ್ನ ಗೆಳತಿ ಸೀತಾಗೆ ಹೇಳ್ತಾ ಇರುವಂಥ ಮಾತು ಯಾವ ರೀತಿ? ಲೇಖಕಿ ಮತ್ತು ಅವರ ಗೆಳತಿ ಸೀತಾಗೆ ಓ ಓದಿಸುವ ಅಪ್ಪಂದಿರು. ಸೀತಾ ಮಾತ್ರ ಓದಿನಲ್ಲಿ ಆಸಕ್ತಿ ಆಸಕ್ತಿ ತೋರಿಸದೆ ವಿವಾಹವಾಗಿ ಕಷ್ಟಕ್ಕೀಡು ಮಾಡಿಕೊಂಡ್ರು. ಆದರೆ ಲೇಖಕಿ ಓದಿ ಇಂಜಿನಿಯರಿ ಇಂಜಿನಿಯರ್ ಆಗಿ ಸ್ವಂತ ಮನೆ ಮಾಡಿಕೊಂಡು ಕಂಡು ಗೆಳತಿ ಸೀತಾ, ನೀನು ತುಂಬ ಅದೃಷ್ಟವಂತೆ ಎಂದಾಗ ಅದಕ್ಕೆ ಉತ್ತರಿಸುತ್ತಾ, ಹೌದು ಕಣೆ, ನಾನು ಅದೃಷ್ಟವಂತೆ. ಯಾಕೆ ಗೊತ್ತಾ? ವಿದ್ಯಾವಂತರ ಮನೆಯಲ್ಲಿ ಹುಟ್ಟಿದ್ನಲ್ಲ, ಎಷ್ಟು ಬೇಕಾದರೂ ಓದಿಸ್ತೀನಿ ಎನ್ನುವಂಥ ಅಪ್ಪ ಇದ್ನಲ್ಲ, ಅದು ನನ್ನ ಅದೃಷ್ಟ ಎಂದು ಹೇಳಿ ಲೇಖಕಿಯು ಈ ಅದೃಷ್ಟ ನಿನಗೂ ಇತ್ತಲ್ಲೇ ಎಂದು ನೆನಪಿಸುವಂತಹ ಸಂದರ್ಭ ಇದಾಗಿದೆ. ಏಳನೇದು, ಎಸ್ ಎಸ್ ಎಲ್ ಸಿ ಕಟ್ಟು, ಟೈಪಿಂಗ್ ಏನಾದರೂ ಕಲಿ. ಈ ಮಾತನ್ನು ಲೇಖಕಿ ತನ್ನ ಗೆಳತಿ ಸೀತಾಳಿಗೆ ಹೇಳುವಂಥ ಮಾತಾಗಿದೆ. ಮದುವೆ ಆದ ನಂತರ ನೂರು ದೂರು ಹಿಡಿದು ವಾರ ವಾರಕ್ಕೆ ನನ್ನನ್ನು ಹುಡುಕಿಕೊಂಡು ಟಾಟಾ ಇನ್ಸ್ಟಿಟ್ಯೂಟ್ಗೆ ಬರ್ತಾಯಿದ್ಲು ಸೀತಾ. ಅವಾಗ ಹೇಳಿದ್ರು ಲೇಖಕಿ, ಸುಮ್ಮ ಸುಮ್ಮನೆ ನೀನು ದೂರ ಹೇಳ್ತಾ ಕೂರೋ ಬದಲು ನೀನೇನಾದರೂ ಮಾಡಮ್ಮ, ಎಸ್ ಎಸ್ ಎಲ್ ಸಿ ಕಟ್ಟೋ, ಟೈಪಿಂಗ್ ಕಲಿ, ಏನಾದರೂ ಕಲಿ. ನೂರು ದಾರಿಗಳಿದ್ದರೂ ಅವೆಲ್ಲ ಸೀತಾಗೆ ಬಲು ಪ್ರಯಾಸದ್ದಾಗಿ ಬಲು ನಿಧಾನದ್ದಾಗಿ ಕಾಣುತ್ತಿತ್ತು. ತಟ್ಟನೆಲ್ಲ ಸರಿ ಹೋಗ್ಬಿಡ್ಬೇಕೋ ಎಂದು ಬಯಸ್ತಾ ಇದ್ಲು ಎಂದು ವಿವರಿಸುವಾಗ ಈ ಮಾತನ್ನು ಲೇಖಕಿಯು ಸೀತಾಳಿಗೆ ಹೇಳಿದ್ದಾರೆ. ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರೋ. ನೋಡಿ, ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಲಾಗಿದೆ. ನ್ಯಾಯವಾದಿ ಪ್ಲೇವಿಯ ಬಗ್ಗೆ ಲೇಖಕಿ ಮಾತನ್ನು ಹೇಳಿದ್ದಾರೆ. ನ್ಯಾಯವಾದಿ ಪ್ಲೇವಿಯ, ಬದುಕು ಸದಾ ಅದೃಷ್ಟಗಳನ್ನು ಎಸೆದೇ ಇದ್ದರೂ ಸಾವಿರ ಅವಕಾಶಗಳನ್ನು ನಮ್ಮ ಕಡೆ ತೆರೆದಿರ್ತದೆ. ನಮ್ಮ ಕಡೆ ಲಕ್ ಅನ್ನುವಂಥದ್ದು ಬರದೇ ಇದ್ದರೂ ಕೂಡ ಅಪರ್ಚುನಿಟೀಸ್, ಅವಕಾಶಗಳು ಬೇಕಾದಷ್ಟು ಇರ್ತವೆ. ಅದಕ್ಕೆ ಉದಾಹರಣೆಯಾಗಿ ಪ್ಲೇವಿಯಾ ಎಂಬ ಹೆಣ್ಮಗಳು ಏನು ಮಾಡಿದ್ಲು, ನ್ಯಾಯವಾದಿಯಾದ ಘಟನೆಯನ್ನು ನೀಡ್ತಾರೆ. ಹೇಗೆ? ನಿತ್ಯ ಗಂಡನ ನಿತ್ಯ ಇಲ್ಲಿ ಗಂಡನ ಹಿಂಸೆಯಿಂದ ಅವರ ಕ್ರೌರ್ಯಕ್ಕೆ ಬಲಿಯಾಗಿದ್ದ ಪ್ಲೇವಿಯಾ ತಾನು ಓದಿಲ್ಲ, ಬೆಂಬಲಕ್ಕೆ ಯಾರಿಲ್ಲ, ಮೂರು ಮಕ್ಕಳು, ಬಡಿಸಿಕೊಳ್ಳದೆ ಬೇರೆ ಮಾರ್ಗ ಇಲ್ಲ ಎಂದು ಕೈಕಟ್ಟಿ ಕೂರದೆ ಕೇವಲ ಹತ್ತನೇ ತರಗತಿ ಓದಿದ್ದರು. ನಲವತ್ತನೇ ವಯಸ್ಸಿನಲ್ಲಿ ವಿದ್ಯಾಭ್ಯಾಸ ಮುಂದುವರಿಸಿದ್ರು, ಎಸ್ ಎಲ್ ಸಿನ ಮುಂದುವರಿಸಿದ್ರು. ಮುಂಬಯಿಯ ಪ್ರಸಿದ್ಧ ನ್ಯಾಯವಾದಿಯಾದರು, ತನ್ನ ಮೂರು ಮಕ್ಕಳನ್ನು ಮುಂದೆ ತಂದರು. ಇಂತಹ ಆದರ್ಶದ ಕಥೆಯನ್ನು ವಿವರಿಸ್ತಾ ಇಲ್ಲಿ ಲೇಖಕಿ ಹೇಳ್ತಾ ಹೋಗ್ತಾರೆ. ಬದುಕು ನಮ್ಮೆದುರು ನೂರು ಅವಕಾಶಗಳನ್ನು ಇಟ್ಟಿದೆ.
ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಆಯ್ಕೆಯಿದೆ ನಮ್ಮ ಕೈಯಲ್ಲಿ ಎಂಬ ಗದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಲೇಖಕಿಯು ಬದುಕಿನಲ್ಲಿ ಅದೃಷ್ಟದ ಬಗ್ಗೆ ಕುರಿತು ಹೇಳುವಾಗ ಓದುಗರಿಗೆ ಹೇಳಿದ್ದಾರೆ. ಬದುಕು ಅದೃಷ್ಟಗಳನ್ನು ನಮ್ಮತ್ತ ಎಸೆದೇ ಇದ್ದರೂ ನೂರು ಸಾವಿರ ಅವಕಾಶಗಳನ್ನು ಕಲ್ಪಿಸಿದೆ, ತೆರೀತದೆ. ಎಂಥ ಕೆಟ್ಟ ಸಂದರ್ಭದಲ್ಲೂ ನಮ್ಮೆದುರು ಆಯ್ಕೆಗಳಿರ್ತವೆ. ಪ್ಲೇವಿಯ ಬದುಕಿನಲ್ಲಿ ಹಿನ್ನೆಲೆಯ ಸಂದರ್ಭದಲ್ಲಿ ಬದುಕಿನ ಅವಕಾಶಗಳ ತಾತ್ವಿಕತೆಯನ್ನು ವಿವರಿಸ್ತಾರೆ ಅನ್ನುವಂಥದ್ದು. ಇದು ವಿದ್ಯಾರ್ಥಿಗಳ ಸಂದರ್ಭ ಆಗಿರ್ತದೆ. ಈ ಸಂದರ್ಭ ಇಲ್ಲಿಗೆ ಮುಗಿಸಿರ್ತೀನಿ. ಮುಂದಿನ ತರಗತಿಯಲ್ಲಿ ಒಂದು ಅಂಕಗಳನ್ನು ಪ್ರಾರಂಭ ಮಾಡ್ತೀನಿ. ಧನ್ಯವಾದಗಳು.